ಈ ಕ್ಷೇತ್ರಕ್ಕೆ ಮುಂಚೆ ವ್ಯಾಘ್ರಪುರಿ ಅಂತ ಕರಿತಾ ಇದ್ರು. ಅಂದ್ರೆ ವ್ಯಾಘ್ರ ಅಂದ್ರೆ ಹುಲಿ, ವ್ಯಾಘ್ರೇಶ್ವರಿ ಅಂದ್ರೆ ವ್ಯಾಘ್ರನ ಮೇಲೆ ಸವಾರಿ ಮಾಡಿದಂತ ದೇವಿ ಹುಲಿಗೆಮ್ಮ. ಮನ್ಸಲ್ಲಿ ನಾವು ಏನಾದ್ರೂ ಬೇಡಿಕೆ ಇದ್ರೆ ಅದು ಈಡೇರ್ಬೇಕಂತಂದ್ರೆ ಅದು ತಿರುಗುತ್ತೆ.
ದಕ್ಷಿಣಾಭಿಮುಖವಾಗಿ ಯಾವ ದೇವಸ್ಥಾನಗಳು ಇರುವುದಿಲ್ಲ ಯೂಶುವಲಿ, ಬಟ್ ಈ ಹುಲಿಗೆಮ್ಮ ಕ್ಷೇತ್ರದಲ್ಲಿ ಇರುವಂತಹ ದೇವಸ್ಥಾನ ಏನಿದೆಯಲ್ಲ ದಕ್ಷಿಣಾಭಿಮುಖವಾಗಿದೆ. ಹಾಗೆಯೇ ಭಾರತದಲ್ಲಿ ಮೂರು ದೇವಸ್ಥಾನಗಳಿವೆ ನೋಡಿ. ಈ ಕಲ್ಲುಗಳು ಏನಿದೆಯಲ್ಲ ಇವು ಇಷ್ಟಾರ್ಥವನ್ನು ಸಿದ್ಧಿ ಮಾಡುವಂತ ಕಲ್ಲುಗಳು. ನಮಸ್ಕಾರ ಸ್ನೇಹಿತರೆ, ಎ ಕೆ ಕನ್ನಡ ವ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ.
ಸ್ನೇಹಿತರೆ, ಉತ್ತರ ಕರ್ನಾಟಕದ ಶಕ್ತಿ ದೇವತೆಗಳಲ್ಲಿ ಒಂದಾದಂತಹ ಹುಲಿಗೆಯ ಹುಲಿಗೆಮ್ಮ ದೇವಸ್ಥಾನಕ್ಕೆ ನಾವಿವತ್ತು ಬಂದಿದ್ದೇವೆ ಸ್ನೇಹಿತರೆ.
ಹೌದು,
ಈ ದೇವಿಯ ಶಕ್ತಿ ಅಪಾರ ಮತ್ತು ಅದ್ಭುತ ಸ್ನೇಹಿತರೆ. ಈ ದೇವಸ್ಥಾನದ ಇತಿಹಾಸವನ್ನ ತಿಳಿತಾ, ಈ ದೇವಸ್ಥಾನದಲ್ಲಿಯ ವಿಶೇಷತೆಗಳನ್ನ ತಿಳಿತಾ ತಿಳಿತಾ ಈ ದೇವಿಯ ದರ್ಶನವನ್ನ ಕೂಡ ಮಾಡೋಣ ಬನ್ನಿ ಸ್ನೇಹಿತರೆ, ಹೋಗೋಣ.
ಬನ್ನಿ ಹೋಗೋಣ. ಎಂಟರ್ ಆಗ್ತಿದ್ದಂಗೆ ಪಾದ ತೊಳ್ಕೊಂಡು ಮುಂದೆ ಹೋಗೋದು. ಇವತ್ತಷ್ಟು ಜನ ಇಲ್ಲ, ತುಂಬ ಕಮ್ಮಿ ಇದ್ದಾರೆ. ಇವತ್ತು ದೇವಿಯ ವಾರನೂ ಇಲ್ಲ, ಅದಕ್ಕೋಸ್ಕರ ಕಮ್ಮಿ ಇದ್ದಾರೆ. ಇಲ್ಲಾಂದ್ರೆ ಶುಕ್ರವಾರ ಮಂಗಳವಾರ ಬಂದ್ರೆ ನಿಮ್ಗೆ ತುಂಬ ರಶ್ ಇರುತ್ತೆ.
ಹೌದು, ಇಲ್ಲಿಂದ ಒಳಗಡೆ ಬಂದ ತಕ್ಷಣ ದೇವಸ್ಥಾನಕ್ಕೆ ಒಳಗೆ ಹೋಗ್ಲಿಕ್ಕೆ ಅಂದ್ರೆ ಗರ್ಭಗುಡಿಗೆ ಹೋಗ್ಲಿಕ್ಕೆ ಇಲ್ಲಿಂದ ಮುಂದ್ಗಡೆ ದಾರಿ ಇದೆ. ಸೊ ಅಲ್ಲಿಂದ ಒಳಗಡೆ ಹೋಗ್ಬೇಕಾಗತ್ತೆ. ಈ ದೇವಸ್ಥಾನದ ಒಳಗಡೆ ಬರ್ತಿರ್ಬೇಕಾದ್ರೆ ನಮಗೆ ಒಂದು ಅನುಭವ ಅನ್ನಿಸ್ತು. ಈ ದೇವಸ್ಥಾನದ ಸುತ್ತಮುತ್ತ ಪ್ರಾಂಗಣವನ್ನ ನೋಡಿದ್ರೆ ಶ್ರೀ ಕ್ಷೇತ್ರ ತುಳಜಾ ಭವಾನಿ ದೇವಸ್ಥಾನ ಏನಿದೆ ಅಲ್ಲ, ಸೊ ಅದೇ ರೀತಿಯಾಗಿ ಈ ಪ್ರಾಂಗಣ ಕಂಡು ಬರುತ್ತೆ.
ಸ್ಪೆಷಲಿ ಮೆಟ್ಟಿಲ್ಗಳು, ಈ ಮೆಟ್ಟಿಲ್ಗಳೇನಿದೆಯಲ್ಲ ತುಳಜಾಭವಾನಿಯಲ್ಲೂ ಸೇಮ್ ಇದೇ ತರ ಇದೆ.
ಹೌದು ಹೌದು, ತುಳಜಾ ಭವಾನಿ, ರೇಣುಕಾ ಎಲ್ಲಮ್ಮ ಮತ್ತೆ ಹುಲಿಗೆಮ್ಮ ಎಲ್ಲರೂ ಒಂದೇ ರೂಪ, ಒಂದೇ ದೇವಿ.
ಹೌದು,
ಇಲ್ಲಿ ಒಂದು ದ್ವಾರ ಇದೆ. ಸೊ ದೇವಸ್ಥಾನಕ್ಕೆ ಒಳಗಡೆ ಹೋಗ್ಲಿಕ್ಕೆ ಇಲ್ಲಿ ಮಾರ್ಗ ಇದೆ.
ಇದೆಲ್ಲ ರಶ್ ಇರುವಾಗ ಈ ತರ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ, ವಿಶೇಷ ದರ್ಶನಕ್ಕೆ ಮಾರ್ಗ, ಹಿರಿಯ ನಾಗರಿಕರಿಗೆ ಇವೆಲ್ಲ. ಆದ್ರೆ ಫ್ರೀ ಇರುವಾಗ ಇಲ್ಲಿಂದ ನಾವು ಹೋಗ್ಬೋದು.
ಹೌದು
ಬನ್ನಿ ದೇವರ ದರ್ಶನ ಮಾಡ್ಕೊಂಡು ಬರೋಣ.
ಹೌದು. ಆಮೇಲೆ ಓಂ ಅದ್ಯ ಮಯಾ ಪೂರ್ವೋತ್ತರದೇವಂ ಗುಣವಿಶೇಷೇಣ ವಿಶಿಷ್ಟಾಯಾಂ ಅಸ್ಯಾಂ ಶುಭತಿಥೌ ಯತನಸಿದ್ಧ್ಯರ್ಥಂ ಸಮಸ್ತ.
Huligemma Devi ದೇವಸ್ಥಾನದ ಗರ್ಭಗುಡಿಯ ಮುಂದ್ಗಡೆನೆ ನಿಮಗೆ ಮಾತಂಗಿ ದೇವಿಯ ಸಣ್ಣ ಗುಡಿಯನ್ನು ನೋಡ್ಬೋದು. ಹಾಗೆಯೇ ಪಕ್ಕದಲ್ಲೇ ಪರಶುರಾಮರ ಗುಡಿಯನ್ನು ನಾವು ನೋಡ್ಬೋದು. ಇನ್ನೊಂದು ಪಕ್ಕದಲ್ಲಿ ಏನು ಉತ್ತರ ದಿಕ್ಕಿನಲ್ಲಿ ನಾವು ತುಂಗಭದ್ರಾ ನದಿಯನ್ನು ನೋಡ್ಬೋದು. ಹಾಗೂ ಅದರ ಪಕ್ಕದಲ್ಲೇ ಸೋಮೇಶ್ವರ ದೇವಸ್ಥಾನವನ್ನು ನೋಡ್ಬೋದು. ಅದು ತುಂಬಾ ಹಳೆಯ ದೇವಸ್ಥಾನ, ಒಂದು ಎಂಟುನೂರು ವರ್ಷಗಳ ಇತಿಹಾಸವನ್ನು ಹೊಂದಿರುವ ದೇವಸ್ಥಾನ.
ದೇವಸ್ಥಾನದ ತೀರ್ಥ ಪ್ರಸಾದ ಇಲ್ಲಿ ಪಡಿಬಹುದು. ಭಗವಾನ್ ಶ್ರೀ ಪರಶುರಾಮರ ದೇವಸ್ಥಾನ.
ಈ ಕಲ್ಲುಗಳು ಏನಿದೆಯಲ್ಲ, ಇವು ಇಷ್ಟಾರ್ಥವನ್ನು ಸಿದ್ಧಿ ಮಾಡುವಂತ ಕಲ್ಲುಗಳು. ಇದನ್ನು ಎತ್ತಿದ್ರೆ ಹಗುರ ಬಂತಂದ್ರೆ ನಮ್ಮ ಇಷ್ಟಾರ್ಥಗಳು ಸಿದ್ಧಿ ಆಗುತ್ತೆ ಅನ್ನೋದು ಒಂದು ಇಲ್ಲಿನ ನಂಬಿಕೆ ಇದೆ. ಬನ್ನಿ ನಾವು ನೋಡೋಣ.
ಎಲ್ಲ ಕಲ್ಲುಗಳ ಹಗರು ಬಂತ.
ಹ್ಮ್ ಹಗುರ ಬಂತು, ಒಂದು ಸ್ವಲ್ಪ ಕೆಲವೊಂದು ಭಾರ ಬಂತು, ಒಂದೆರಡು. ನೋಡೋಣ ದೇವರ ಆಶೀರ್ವಾದ ಹೇಗಿದೆ ಅಂತ. ಈ ಹುಲಿಗಿಯ Huligemma devi ದೇವಿಯನ್ನು ಸವದತ್ತಿ ಯಲ್ಲಮ್ಮನ ಪ್ರತಿರೂಪ ಅಂತ ಕರೀತಾರೆ. ಯಾಕಂದ್ರೆ ಈ ಸ್ಥಳ ಪುರಾಣ ನಾವು ನೋಡ್ತಾ ಹೋದ್ರೆ ಇಲ್ಲಿ ಆ Nagajogi ಹಾಗೂ ಬಸವಜೋಗಿ ಅನ್ನುವ ಇಬ್ಬರು ಅಂಬಿಗರು ಇರ್ತಾರೆ. ಅವರು ಸವದತ್ತಿ ಯಲ್ಲಮ್ಮನ ಮಹಾಭಕ್ತರಾಗಿರ್ತಾರೆ. ಹಾಗೆ ಅವರ ಮನೆ ದೇವತೆಯಾಗಿರ್ತಾಳೆ ಅವಳು. ಆ ಅದೇ ರೀತಿಯಾಗಿ ಅವರು ಪ್ರತಿ ಹುಣ್ಣಿಮೆಯಂದು ಸವದತ್ತಿಗೆ ಹೋಗಿ ಬರೋದು ಹೋಗಿ ಬರೋದು ಮಾಡ್ತಾ ಇರ್ತಾರೆ.
ಅವರ ಆಚರಣೆ ಪ್ರಕಾರ ದೇವಿಯ ದರ್ಶನವಾಗದೆ ಅವರು ಅನ್ನ ನೀರು ಅನ್ನ ಸೇವನೆ ಮಾಡ್ತಾ ಇರೋದಿಲ್ಲ. ಒಂದ್ಸಲ ಏನಾಗುತ್ತೆ, ತುಂಬ ಮಳೆಗಾಲದಲ್ಲಿ ತುಂಬ ಮಳೆ ಬಿದ್ದು ನದಿಗಳು ಉಕ್ಕಿ ಹರಿತವೆ. ಆ ಕಾರಣಕ್ಕಾಗಿ ಅಂಬಿಗರು ಆ ಭಕ್ತರು ರೇಣುಕಾ ದೇವಿಯ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ. ಸೊ ಇದರಿಂದ ಅವರಿಗೆ ತುಂಬ ಮನಸ್ಸಿಗೆ ನೋವಾಗುತ್ತೆ. ಹಾಗೆ ಅವರು ದೇವಿಯನ್ನ ನೆನಿತಾ ಮಲಗಿರ್ಬೇಕಾದ್ರೆ ದೇವಿ ಅವರ ಕನಸಲ್ಲಿ ಸಾಕ್ಷಾತ್ಕಾರವನ್ನು ಕೊಡ್ತಾಳೆ. ಅವರ ಕನಸಿನಲ್ಲಿ ದೇವಿಯು ಹೇಳ್ತಾಳೆ, ನೀವು ಸವದತ್ತಿಗೆ ಬಂದು ನನ್ನ ದರ್ಶನ ತೆಗೆದುಕೊಳ್ಳುವ ನೋವನ್ನು ಪಡಿಬೇಡಿ, ನಾನು ನಿಮ್ಮಲ್ಲೇ ಅಂದರೆ ಹುಲಿಗಿಯಲ್ಲಿಯೇ ವಾಸಿಸ್ತೇನೆ ಅಂತ ಒಂದು ಅವರಿಗೆ ಆಶೀರ್ವಾದವನ್ನು ನೀಡ್ತಾಳೆ. ಅಂದರೆ ಶ್ರೀಚಕ್ರ ಮತ್ತು ಸಾಲಿಗ್ರಾಮ ರೂಪದಲ್ಲಿ ಇಲ್ಲಿ ನೆಲೆ ನಿಲ್ತೇನೆ ಅಂತ ಅವರಿಗೆ ಭರವಸೆಯನ್ನು ನೀಡ್ತಾಳೆ. ಸೊ ಅದೇ ರೀತಿಯಾಗಿ ಆ ಭಕ್ತರು ಇಲ್ಲಿರ್ತಕ್ಕಂಥ ಸೋಮೇಶ್ವರ ದೇವಸ್ಥಾನದಲ್ಲಿರ್ತಕ್ಕಂಥ ಅರ್ಚಕರಿಗೆ ಅವರು ಬಂದು ಹೇಳ್ತಾರೆ, ಸೊ ಈ ರೀತಿಯಾಗಿ ದೇವಿ ನಮಗೆ ಸಾಕ್ಷಾತ್ಕಾರ ಕೊಟ್ಟಿದ್ದಾಳೆ, ಇಲ್ಲಿ ದೇವಿಯ ವಾಸ ಇದೆ ಅಂತ. ಅದೇ ರೀತಿಯಾಗಿ ದೇವಸ್ಥಾನದ ಹಿಂದ್ಗಡೆ ಇಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಈ ಪ್ರದೇಶದಲ್ಲಿ ಉತ್ಖನನ ಮಾಡ್ತಾರೆ ಆ ಅರ್ಚಕರ ಜೊತೆ ಸೇರಿ. ಆ ಉತ್ಖನನ ಮಾಡಿದಾಗ ಸಿಕ್ಕಿರತಕ್ಕಂಥ ಬಂಡೆಯಲ್ಲಿ ಉದ್ಭವ ಆಗಿರತಕ್ಕಂಥ ಶ್ರೀ ಹುಲಿಗಿ ಕ್ಷೇತ್ರದ Huligemma devi.
ಸೊ ನೀವು ನೋಡ್ಬೋದು, ಆ ಒಳಗಡೆ ಏನು ದೇವಸ್ಥಾನದ ಒಳಗಡೆ ಏನು ಹೋಗ್ತೀವಲ್ಲ, ಒಳಗಡೆ ಹೋದ ತಕ್ಷಣ ಮೂರ್ತಿಯ ನೀವು ನಿಮಗೆ ಮೂರ್ತಿ ರೂಪದಲ್ಲಿ ಮುಂದ್ಗಡೆ ಪ್ರಭಾವಳಿ ಅವನ್ನೆಲ್ಲ ಹಾಕಿದ್ದಾರೆ. ಆದರೆ ಮೂಲ ನೋಡಿದರೆ ಅದು ಬಂಡೆ ಕಲ್ಲಿನಲ್ಲಿ ಉದ್ಭವ ಆಗಿರತಕ್ಕಂಥ ಮೂರ್ತಿ. ಸ್ನೇಹಿತರೆ, ಈ ಹುಲಿಗಿ ಕ್ಷೇತ್ರದ ಹುಲಿಗೆಮ್ಮ ದೇವಸ್ಥಾನದ ಇತಿಹಾಸವನ್ನು ತಿಳಿತಾ ಹೋದರೆ ಈ ದೇವಸ್ಥಾನ ಸಾವಿರಾರು ವರ್ಷಗಳ ಹಿಂದೆ ಆದಂತಹ ದೇವಸ್ಥಾನ. ಹಾಗೆ ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಭೇಟಿ ನೀಡಿದಾಗ ಇಲ್ಲಿ ಏನಾದರೂ ವಸತಿ ಉಳ್ಕೋಬೇಕು ಅಂತ ಏನಾದರೂ ಇದ್ದರೆ ಅದಕ್ಕೂ ಕೂಡ ಇಲ್ಲಿ ಈ ಕ್ಷೇತ್ರದಲ್ಲಿ ಅವಕಾಶ ಇದೆ. ಅಂದರೆ ಇಲ್ಲಿ ಇರ್ತಕ್ಕಂಥ ಅಮ್ಮ ಅತಿಥಿ ಗೃಹ ವಸತಿ ನಿಲಯವನ್ನು ನಿರ್ಮಿಸಿದ್ದಾರೆ. ಅಲ್ಲಿ ಒಂದು ಸಾವಿರ ರೂಪಾಯಿಗೆ ಒಂದು ಕೊಠಡಿ ಸಿಗುತ್ತೆ. ಅದರಲ್ಲಿ ಸುಮಾರು ಒಂದು ಐದು ಆರು ಜನ ವಾಸವನ್ನು ಮಾಡ್ಬೋದು. ಅದೇ ರೀತಿಯಾಗಿ ಅಡಿಗೆ ಮಾಡ್ಕೊಳ್ಳಿಕ್ಕೆ ನಿಮಗೆ ಕೆಲವೊಂದು ಕೊಠಡಿಗಳು ಇದ್ದಾವೆ. ಸೊ ಅಡಿಗೆ ಮಾಡಿಕೊಂಡು ಅಲ್ಲೇ ಉಳ್ಕೊಂಡು ನೀವು ಮಾಡ್ಬೋದು. ಅದು ಆ ರೀತಿ ಕೊಠಡಿಗಳು ಸಿಗ್ತವೆ. ಏನ್ರಿ ಇದು?
ಏನೋ ಮನ್ಷ್ಯಾಗ ಅಂದ್ಕೊಂಡಿದ್ದು ತಿರುಗ್ತದ ಆಗ್ತಂತ ಒಳ್ಳೇದು.
ಹಾಂ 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 ತಿರುಗಲಿಲ್ಲ ನಿಂದಿರ್ದು.
ತಿರುಗಿದ್ರೆ ಆಗ್ಲಿಲ್ಲ ಅಂದ್ರೆ ನಿಂದ್ರಂಗಿಲ್ಲ, ನಿಂತು ಬಿಡ್ತದ.
ಹಾಂ ಹಾಂ. ಇಲ್ಲಿ ಏನು ಕಲ್ಲು ನೋಡ್ತಾ ಇದ್ದೀರಲ್ಲ, ಇದು ಕೂಡ ನಮ್ಮ ಇಷ್ಟಾರ್ಥ ಸಿದ್ಧಿ ಆಗುತ್ತೋ ಇಲ್ವೋ ಅನ್ನೋದನ್ನು ಕಂಡ್ಕೊಳ್ಳಿಕ್ಕೆ ಇರ್ತಕ್ಕಂಥ ದೇವಿಯ ಆಶೀರ್ವಾದದ ಕಲ್ಲು. ಈ ಕಲ್ಲು ಏನಾದರೂ ಸರಳವಾಗಿ ತಿರುಗಿದ್ರೆ, ಹಗುರವಾಗಿ ತಿರುಗಿದ್ರೆ ಇಷ್ಟಾರ್ಥ ಸಿದ್ಧಿ ಆಗುತ್ತೆ ಅಂತ ಅರ್ಥ. ಏನಾದರೂ ಅಲ್ಲೇ ಸ್ಟಕ್ ಆಗಿ ನಿಂತರೆ ಇಷ್ಟಾರ್ಥ ಸಿದ್ಧಿ ಆಗೋದಿಲ್ಲ ಅಂತ ನಂಬಿಕೆ. ಮತ್ತು ಹಾಗೇ ಸ್ನೇಹಿತರೆ, ಈ ದೇವಸ್ಥಾನದಲ್ಲಿ ಪ್ರತಿದಿನ ಅನ್ನದಾಸೋಹ ಸೇವೆ ಕೂಡ ನಡೆಯುತ್ತೆ. ಸೊ ಇಲ್ಲಿ ಬಂದಂಥ ಎಲ್ಲ ಭಕ್ತಾದಿಗಳು ಅನ್ನದಾಸೋಹವನ್ನು ಸೇವಿಸಿ ದೇವಿಯ ದರ್ಶನವನ್ನು ಪಡೆದು ಅನ್ನದಾಸೋಹವನ್ನು ಸೇವಿಸಿ ಹೋಗ್ತಾರೆ. ಈ ಈ ದೇವಸ್ಥಾನದಲ್ಲಿ ನಡೀತಕ್ಕಂತಹ ಜಾತ್ರೆ ಸಮಯದಲ್ಲಿ ವಿಶೇಷವಾಗಿ ಬಾಳೆದಿಂಡಿನ ಉತ್ಸವ ನಡೆಯುತ್ತೆ. ಮತ್ತು ಇಲ್ಲಿ ಆ ದಿವಸ ಏನಾಗುತ್ತೆ, ಬಿಸಿ ಬಿಸಿ ಪಾಯಸವನ್ನು ಕೈಯಿಂದ ಬರಿಗೈಯಿಂದ ನೈವೇದ್ಯ ಮಾಡುವಂತಹ ಒಂದು ಆಚರಣೆ ಕೂಡ ಇದೆ. ಅದೇ ರೀತಿಯಾಗಿ ಅಗ್ನಿಕುಂಡವನ್ನು ಹಾಯುವ ಒಂದು ಉತ್ಸವ ಕೂಡ ಇಲ್ಲಿ ನೆರವೇರುತ್ತೆ. ಅದು ತುಂಬ ವಿಶೇಷವಾದಂತಹ ಉತ್ಸವಗಳು. ಸೊ ನೋಡಲೇಬೇಕಾದಂಥ ಆ ದಿನ ಸುಮಾರು ಒಂದು ಮೂರರಿಂದ ನಾಲ್ಕು ಲಕ್ಷ ಭಕ್ತಾದಿಗಳು ಇಲ್ಲಿ ಸೇರ್ತಾರೆ.
ಹಾಗೆ ಪ್ರತಿ ಹುಣ್ಣಿಮೆಯಂದು ಸಹ ಹಾಗೇನೆ.
ಹೌದು, ಪ್ರತಿ ಹುಣ್ಣಿಮೆಗೂ ಕೂಡ ಇಲ್ಲಿ ಭಕ್ತಾದಿಗಳು ಸುಮಾರು ಒಂದು ಲಕ್ಷಕ್ಕೂ ಮೇಲೆ ಭಕ್ತಾದಿಗಳು ಇಲ್ಲಿ ಕ್ಷೇತ್ರಕ್ಕೆ ಭೇಟಿ ನೀಡ್ತಾರೆ.
ಇದು ಸೇಮ್ ಎಲ್ಲಮ್ಮ ದೇವಸ್ಥಾನದಲ್ಲಿ ಹೇಗೆ ಜಾತ್ರಾ,
ಹೌದು, ಶ್ರೀ ಕ್ಷೇತ್ರ ಸವದತ್ತಿ ಎಲ್ಲಮ್ಮನ ದೇವಸ್ಥಾನ ಇದೆಯಲ್ಲ, ಅದೇ ರೀತಿಯಾಗಿ ಅದೇ ಪ್ರತಿರೂಪ ಅಂತ ಇಲ್ಲಿ ನಂಬಿಕೆ.
ಹೌದು, ಆದ್ರೆ ಆಚರಣೆಗಳು ಬೇರೆ ರೀತಿಯಾಗಿ.
ಬೇರೆ ದೇವಸ್ಥಾನ ಇಲ್ಲಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಮೇಲೆ ನೋಡಿ ದೇವ ದೇವಿಯ ಮೂರ್ತಿ. ಅದೇ ರೀತಿಯಾಗಿ ಇಲ್ಲಿ ರಾಜ ಮಾತಂಗಿ ದೇವಿ ದೇವಸ್ಥಾನ ಇದೆ. ಸೊ ಭಕ್ತಾದಿಗಳಿಗೆ ಇಲ್ಲಿ ಮೇಲೆ ಕುಳಿತುಕೊಳ್ಳಿಕ್ಕೆ ಮೆಟ್ಲುಗಳು ಕೂಡ ಇದ್ದಾವೆ. ಬನ್ನಿ ಮೇಲೆ ಹತ್ತುವ.
ನೋಡಿ, ಅಲ್ಲಿ ಏನು ಕಾಣ್ತಾ ಇದೆಯಲ್ಲ ಅದು ತುಂಗಭದ್ರಾ ನದಿ, ಉತ್ತರ ದಿಕ್ಕಿಗೆ ಹರಿಯುತ್ತೆ.
ಹಾಗೇನೆ ದೇವಸ್ಥಾನದ ಹಿಂದ್ಗಡೆ ನೋಡಿ ಕಲ್ಲು, ಬಂಡೆಗಲ್ಲುಗಳು.
ಬಂಡೆಗಲ್ಲು.
ಈ ಪ್ರದೇಶದಲ್ಲಿ ಹಾಗೇನಲ್ವಾ, ಆ ಗದಗಿಂದ ಸ್ವಲ್ಪ ಮುಂದೆ ಬಂದಂಗೆ koppal ಆಗ್ಲಿ, ಹೌದಲ್ಲ, ಹಂಪಿ ಆಗ್ಲಿ, ವಿಜಯನಗರ ಆಗ್ಲಿ, ಎಲ್ಲ ಈ ಥರದ್ದೇ ಕಲ್ಲುಗಳು ನಮಗೆ ನೋಡ್ಲಿಕ್ಕೆ ಸಿಗ್ತದೆ.
ಹ್ಮ್ ಹೌದು.
ಅದೇ ರೀತಿಯಾಗಿ ಗರ್ಭಗೃಹದಲ್ಲಿ ದೇವಿ ಏನಿದ್ದಾಳಲ್ಲ ಅದು ಹಾಗೇನೆ ಮೂರ್ತಿಯ ರೂಪದಲ್ಲಿ ಇಲ್ಲ, ಅದು ಒಂದು ಶಿಲೆಯ ರೂಪದಲ್ಲಿ. ಅದೇ ರೀತಿಯಾಗಿ ನಾವು ಇಲ್ಲಿ ಬಂದಾಗ ಒಂದು ಆಶ್ಚರ್ಯ ನಮ್ಗೆ ಕಾದಿತ್ತು. ಯಾಕಂದ್ರೆ ನಮ್ಮ ಭಾರತ ದೇಶದಲ್ಲಿ ಮೂರು ದೇವಸ್ಥಾನಗಳನ್ನು ನಾವು ದಕ್ಷಿಣಾಭಿಮುಖವಾಗಿ, ಅಂದ್ರೆ ಈ ಏನು ದೇವಸ್ಥಾನ ಇದೆಯಲ್ಲ ಇದು ದಕ್ಷಿಣಾಭಿಮುಖವಾಗಿದೆ. ದಕ್ಷಿಣಾಭಿಮುಖವಾಗಿ ಯಾವ ದೇವಸ್ಥಾನಗಳು ಇರುವುದಿಲ್ಲ ಯೂಶುವಲಿ, ಬಟ್ ಈ ಹುಲಿಗೆಮ್ಮ ಕ್ಷೇತ್ರದಲ್ಲಿ ಇರುವಂತಹ ದೇವಸ್ಥಾನ ಏನಿದೆಯಲ್ಲ ದಕ್ಷಿಣಾಭಿಮುಖವಾಗಿದೆ. ಹಾಗೇನೆ ಭಾರತದಲ್ಲಿ ಮೂರು ದೇವಸ್ಥಾನಗಳಿವೆ. ಅದು ಒಂದು ಕೋಲ್ಕತ್ತಾದ ಕಾಳಿದೇವಿ ದೇವಸ್ಥಾನ, ಹಾಗೇನೆ ನಮ್ಮ ಕಾಶಿಯ ಗಂಗಾಮೂಲ ಏನಂತೀವಿ ಗಂಗಾ ದೇವಸ್ಥಾನ, ಹಾಗೇನೆ ಮೂರನೇದು ನಮ್ಮ Karnataka ದಲ್ಲಿರುವಂತಹ ಹುಲಿಗೆಮ್ಮ ದೇವಸ್ಥಾನ.
ಸೊ ದೇವಿಯ ದರ್ಶನ ಮಾಡಿಕೊಂಡು ಈ ಕಡೆ ಬಂದರೆ ನಿಮಗೆ ಸೋಮೇಶ್ವರ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ದಾರಿ ಸಿಗುತ್ತೆ. ಸೊ ಇಲ್ಲಿಂದ ಮುಂದೆ ಹೋದರೆ ನಿಮಗೆ ಸೋಮೇಶ್ವರ ದೇವಸ್ಥಾನ ಸಿಗುತ್ತೆ. ಅದರ ಪಕ್ಕದಲ್ಲೇ ತುಂಗಭದ್ರಾ ನದಿಯನ್ನು ಕೂಡ ನೀವು ನೋಡ್ಬೋದು. ಬನ್ನಿ, ಶ್ರೀ ಸೋಮನಾಥೇಶ್ವರ ದೇವರ ದರ್ಶನವನ್ನು ಪಡೆದುಕೊಂಡು ಬರೋಣ. ಈ ಕ್ಷೇತ್ರ ಹುಲಿಗಿ ಏನಿದೆ ಅಲ್ಲ, ಇಲ್ಲಿರ್ತಕ್ಕಂಥ ಹುಲಿಗೆಮ್ಮ ದೇವಿಯ ಏನು ದೇವಸ್ಥಾನವನ್ನು ನೋಡಿದ್ವಲ್ಲ, ಇದಕ್ಕೆ ಹೆಸರು ಬಂದಿರೋದಕ್ಕೆ ಅದಕ್ಕೂ ಒಂದು ಇತಿಹಾಸ ಇದೆ. ಈ ಕ್ಷೇತ್ರಕ್ಕೆ ಮುಂಚೆ ವ್ಯಾಘ್ರಪುರಿ ಅಂತ ಕರಿತಾ ಇದ್ರು. ಅಂದ್ರೆ ವ್ಯಾಘ್ರ ಅಂದ್ರೆ ಹುಲಿ. ಸೊ ಕನ್ನಡದಲ್ಲಿ ಅದು ಹುಲಿಗಿ. ವ್ಯಾಘ್ರಪುರಿಯಲ್ಲಿರ್ತಕ್ಕಂಥ ವ್ಯಾಘ್ರ ವ್ಯಾಘ್ರೇಶ್ವರಿ ಅಂತ ದೇವಿ ಅಂತ ಕರಿತಾ ಇದ್ರು. ವ್ಯಾಘ್ರೇಶ್ವರಿ ಅಂದ್ರೆ ವ್ಯಾಘ್ರನ ಮೇಲೆ ಸವಾರಿ ಮಾಡಿದಂಥ ದೇವಿ ಹುಲಿಗೆಮ್ಮ. ಸೊ ವ್ಯಾಘ್ರ ಹುಲಿ, ಆ ಥರ ಆಗಿ ಈ ಕ್ಷೇತ್ರಕ್ಕೂ ಕೂಡ ವ್ಯಾಘ್ರಪುರಿಯಿಂದ ಹುಲಗಿ ಅಂತ ಹೆಸರು ಬಂದಿರೋದು. ಅಂದ್ರೆ ಅದೇ ರೀತಿಯಾಗಿ ಈ ಕ್ಷೇತ್ರ ಮುಂಚೆ ಕಾಡಿನಿಂದ ತುಂಬಿ ಹೋಗಿತ್ತು. ಇಲ್ಲಿರ್ತಕ್ಕಂಥ ತುಂಗಾ ನದಿ ಏನಿದೆಯಲ್ಲ, ಆ ನದಿ ದಂಡೆಗೆ ಪ್ರಾಣಿಗಳೆಲ್ಲ ನೀರು ಕುಡಿಲಿಕ್ಕೆ ಬರ್ತಾ ಇದ್ವಂತೆ. ಸೊ ಆ ರೀತಿಯಾಗಿ ಹುಲಿಗಳು ಬೇಟೆ ಆಡ್ಲಿಕ್ಕೆ ಬರ್ತಾ ಇದ್ವಲ್ಲ, ಆ ಕ್ಷೇತ್ರಕ್ಕಾಗಿ ಇದಕ್ಕೆ ವ್ಯಾಘ್ರಪುರಿ ಅಂತ ಹೆಸರು ಬಂದಿದ್ದು.
ಓಕೆ,
ಬನ್ನಿ, ನಾವು ಸೋಮೇಶ್ವರ ಸೋಮನಾಥೇಶ್ವರ ದೇವಸ್ಥಾನಕ್ಕೆ ಬಂದ್ವಿ.
ಅದೇ ರೀತಿಯಾಗಿ ಇದು ಎಂಟುನೂರು ವರ್ಷಗಳ ಇತಿಹಾಸವನ್ನು ಹೊಂದಿರುವ ದೇವಸ್ಥಾನ ಅಲ್ವಾ?
ಹೌದು.
ಹಾಗೆ ಈ ಈ ಏನು ದೇವಸ್ಥಾನ ಹುಲಿಗಿ ದೇವಸ್ಥಾನ ಇದೆಯಲ್ಲ, ಆ ಅದಕ್ಕೆ ಏನು ಶಾಸನಗಳಿಲ್ಲ, ಅಂದ್ರೆ ಈ ತರ ಕಟ್ಟಿದ್ರು, ರಾಜಾಶ್ರಯ ಇಲ್ಲ.
ಹ್ಮ್ ನಾವು ಏನು ಈ ಈಗ ನೀವೇನೋ ಇತಿಹಾಸವನ್ನು ತಿಳ್ಕೊಂಡ್ರಲ್ಲ, ಸೊ ಇತಿಹಾಸಕ್ಕೆ ಯಾವುದೇ ಆದಂಥ ಕುರುಹುಗಳು ಇಲ್ಲ.
ಹೌದು,
ಯಾವುದೇ ಶಿಲಾಶಾಸನಗಳಾಗಲಿ, ಕಂಚಿನ ಪತ್ರಗಳಾಗಲಿ, ತಾಳೆ ಗರಿಗಳಾಗಲಿ, ಆ ಥರದ್ದು ಯಾವುದೇ ಕುರುಹುಗಳು ಇಲ್ಲ. ಸೊ ಇದು ಜನರಿಂದ ಜನರಿಗೆ ಬಂದಂತಹ ಬಾಯಿ ಮಾತಿನಿಂದ ಪ್ರಸಾರವಾದಂತಹ ಇತಿಹಾಸ ಇದು. ಹಾಗೆ ಇಲ್ಲಿ ತುಂಗಭದ್ರಾ ನದಿ ಹತ್ರ ಬಂದರೆ ನಿಮಗೆ ತಲೆಮುಡಿ ಕೊಡುವಂತಹ ಸ್ಥಳ ಇದೆ. ಅದೇ ರೀತಿಯಾಗಿ ಸ್ನಾನಗೃಹಗಳು ಅದರ ಎದುರುಗಡೆನೇ ಇದೆ. ಶೌಚಾಲಯ ಸ್ನಾನಗೃಹಗಳನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ.
ತುಂಗಭದ್ರಾ ನದಿ ಇಲ್ಲಿಂದ ಹೋಗ್ಬೋದಲ್ಲ.
ಹ್ಞೂ
ತುಂಗಭದ್ರಾ ನದಿಯಲ್ಲಿ ನೀರು ಬಹಳ ಕಮ್ಮಿ ಆಗಿದೆ ಅಲ್ಲ. ಇದೆ ನೋಡಿ ಆ ಸೋಮೇಶ್ವರ ದೇವಸ್ಥಾನ, ಹುಲಿಗೆಮ್ಮ ದೇವಸ್ಥಾನದ ಪಕ್ಕದಲ್ಲೇ ಇದೆ, ತುಂಗಭದ್ರಾ ನದಿಯ ಬದಿಯಲ್ಲೇ ಇದೆ. ಈಗ ನಾವು ಬಂದಿರೋ ಕ್ಲೋಸ್ ಆಗಿದೆ, ಬಟ್ ತುಂಬ ಸುಂದರವಾಗಿದೆ. ಇದು ತುಂಬ ಹಳೆಯ ದೇವಸ್ಥಾನ, ಒಂದು ಎಂಟುನೂರು ಒಂದು ಸಾವಿರ ಇತಿಹಾಸವನ್ನು ಹೊಂದಿರುವಂತಹ ದೇವಸ್ಥಾನ. ಅಂದರೆ ಅಷ್ಟು ಹಳೆಯ ದೇವಸ್ಥಾನ ಇದು.
ಗಣಪತಿ ಹಾಗೂ ನವಗ್ರಹ ದೇವಸ್ಥಾನ ಕೂಡ ಇಲ್ಲಿ ನೋಡ್ಬೋದು ನೀವು. ನೀವು ಏನಾದರೂ ಶ್ರೀ ಕ್ಷೇತ್ರ ಹುಲಿಗಿ ಹುಲಿಗೆಮ್ಮ ದೇವಸ್ಥಾನಕ್ಕೆ ಭೇಟಿ ನೀಡ್ತೀರಾ ಅಂತಂದರೆ ಈ ಹುಲಗಿ ಕ್ಷೇತ್ರ ಬರೋದು koppal ಜಿಲ್ಲೆಯಲ್ಲಿ ಮುನಿರಾಬಾದ್ ಹತ್ತಿರ ಇರ್ತಕ್ಕಂಥ ಒಂದು ಗ್ರಾಮ. ಈ ಗ್ರಾಮ ಸುಮಾರು ಒಂದು ಹುಬ್ಬಳ್ಳಿಯಿಂದ ಏನಾದರೂ ಬಂದರೆ ಹುಬ್ಬಳ್ಳಿಯಿಂದ ಒಂದು ನೂರ ನಲವತ್ನಾಲ್ಕು ಕಿಲೋಮೀಟರ್ ಅಂತರದಲ್ಲಿದೆ. ಗದಗದಿಂದ ಸುಮಾರು ಒಂದು ಎಂಬತ್ತೈದು ಕಿಲೋಮೀಟರ್ ಅಂತರದಲ್ಲಿದೆ. ಅದೇ ರೀತಿಯಾಗಿ ನೀವು ಹಂಪಿಯಿಂದ ಬರ್ತೀರಾ ಅಂತಂದರೆ ಒಂದು ಇಪ್ಪತ್ತೈದು ಕಿಲೋಮೀಟರ್ ಅಂತರದಲ್ಲಿ ನಿಮಗೆ ಈ ಕ್ಷೇತ್ರ ಸಿಗುತ್ತೆ. ಇಲ್ಲಿಂದ ಅಂಜನಾದ್ರಿ ಬೆಟ್ಟ ಕೂಡ ಇಪ್ಪತ್ತ್ಮೂರು ಇಪ್ಪತ್ತೆರಡು ಕಿಲೋಮೀಟರಲ್ಲಿ ನಿಮಗೆ ಅಂಜನಾದ್ರಿ, ಕಿಷ್ಕಿಂದ ಬೆಟ್ಟಗಳು ಕೂಡ ಸಿಗ್ತವೆ. ತುಂಬ ಅದ್ಭುತವಾದಂತಹ ಕ್ಷೇತ್ರ ಸ್ನೇಹಿತರೆ. ಈ ಕ್ಷೇತ್ರದ ವಿಶೇಷತೆನೇ ಆ ಥರ ಇದೆ. ದೇವಸ್ಥಾನದ ಎದುರುಗಡೆ ನೀವು ಇಲ್ಲಿ ಒಂದು ಬೋರ್ಡ್ ನೋಡ್ಬೋದು. ದೇವಿಯ ಸೇವೆಗಳು ಯಾವ್ಯಾವುದು ಮಾಡಿಸ್ಬೋದು ಅನ್ನೋದನ್ನು ಇಲ್ಲಿ ಹಾಕಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಜಾತ್ರೆ ದಿನ ಹಾಗೆ ಹುಣ್ಣಿಮೆ ದಿನ ತುಂಬ ಭಕ್ತಾದಿಗಳು ಬರ್ತಾರೆ. ಸೊ ಅವಾಗ ಸರತಿ ಸಾಲಿನಲ್ಲಿ ಹೋಗಬೇಕಾಗತ್ತೆ. ಸೊ ಈ ರೀತಿ ಸರತಿ ಸಾಲಿನಲ್ಲಿ ದೇವಸ್ಥಾನದ ಒಳಗಡೆ ಎಂಟ್ರಿ ಇದೆ ನೋಡಿ. ದೇವಸ್ಥಾನಕ್ಕೆ ಇಲ್ಲಿ ಬರ್ತಿದ್ದ ಹಾಗೆ ಇಲ್ಲಿ ದೊಡ್ಡದಾದ ಪಾರ್ಕಿಂಗ್ ಏರಿಯಾ ಇದೆ. ಗಾಡಿಗಳನ್ನು ಪಾರ್ಕಿಂಗ್ ಮಾಡಿ ಇಲ್ಲಿ ಎದುರುಗಡೆನೆ ಚಪ್ಪಲಿ ಸ್ಟ್ಯಾಂಡ್ ಇದೆ. ಚಪ್ಪಲಿಗಳನ್ನು ಇಲ್ಲಿ ಬಿಟ್ಟು ಮುಂದೆ ದೇವಸ್ಥಾನಕ್ಕೆ ಇಲ್ಲಿ ಹೋಗ್ಬೇಕಾಗತ್ತೆ.
ಇಲ್ಲಿ ಬಂದವರಿಗೆಲ್ಲ ವಿಶ್ರಾಂತಿ ಪಡೆಯಲು ಇಲ್ಲಿ ವಿಶ್ರಾಂತಿ ನಿಲಯಗಳಿವೆ. ಹೊರಗಡೆನೆ ವಿಶ್ರಾಂತಿಯನ್ನು ಪಡಿಬೋದು ಇಲ್ಲಿ.
ನಮ್ಮ ಅನ್ನದಾಸೋಹಕ್ಕೆ ಹನುಮಂತನು ಕೂಡ ಬಂದಿದ್ದಾನೆ ನೋಡಿ ಇಲ್ಲಿ. ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀ ಕ್ಷೇತ್ರ ಹುಲಿಗಿಯಲ್ಲಿರ್ತಕ್ಕಂಥ ಶ್ರೀ ಹುಲಿಗೆಮ್ಮ ದೇವಿಯ ದೇವಸ್ಥಾನ ಹಾಗೂ ಸೋಮನಾಥೇಶ್ವರ ದೇವಸ್ಥಾನವನ್ನ.
ಹೌದು
ಸೊ ದೇವಸ್ಥಾನ ತುಂಬಾ ಅದ್ಭುತವಾಗಿದೆ. ಅದೇ ರೀತಿಯಾಗಿ ಈ ದೇವಸ್ಥಾನ ದಕ್ಷಿಣಾಭಿಮುಖವಾಗಿ ಇದೆ ಅನ್ನೋದು ಒಂದು ವಿಶೇಷಣೆ ಸರಿ.
ಹೌದು,
ಅದೇ ರೀತಿಯಾಗಿ ಈ ದೇವಿಯು ಇಲ್ಲಿ ಬರ್ತಕ್ಕಂತಹ ಭಕ್ತಾದಿಗಳ ಎಲ್ಲ ಹರಿಕೆಗಳನ್ನು ಈಡೇರಿಸ್ತಾಳೆ ಅಂತನೋ ಭಕ್ತರಲ್ಲಿ ನಂಬಿಕೆ. ಅದೇ ರೀತಿಯಾಗಿ ದೇವಿಯು ಅಷ್ಟೇ ಶಕ್ತಿಯುತವಾದಂತಹ ದೇವಿ.
ಹೌದು, ಹಾಗೇನೆ ಈ ದೇವಿ ಏನಿದೆಯಲ್ಲ ಶಾಂತ ರೂಪದಲ್ಲಿಲ್ಲ, ಇಲ್ಲಿ ಉಗ್ರ ರೂಪದಲ್ಲಿ ನೆಲೆಸಿದ್ದಾಳೆ ನಮ್ಮ ದೇವಿ.
ಹೌದು. ಸೊ ಉಗ್ರ ರೂಪದಲ್ಲಿ ಇದ್ರೂ ಕೂಡ ನೀವು ದೇವಸ್ಥಾನದ ಒಳಗಡೆ ಹೋಗಿ ದೇವಿಯ ದರ್ಶನವನ್ನ ಪಡೆದ ತಕ್ಷಣ ಮನಸ್ಸೆಲ್ಲ ಹಗುರ ಆಗುತ್ತೆ.
ಏನ್ ಹಗುರ ಆಗುತ್ತೆ. ಹೌದು, ಕೆಲವೊಂದು ದೇವಿಗಳನ್ನು ನಾವು ನೋಡಿದ್ರೆ ಒಂಥರ ಹೆದರಿಕೆ ಬರುತ್ತೆ, ಬಟ್ ಇಲ್ಲಿ ಆ ತರ ಫೀಲಿಂಗ್ ಏನೂ ಇಲ್ಲ, ಒಂಥರ ಖುಷಿ ಆಗುತ್ತೆ.
ಹೌದು. ನೀವು ಏನಾದರೂ koppal ಅಥವಾ ಹಂಪಿ ಈ ಕ್ಷೇತ್ರಗಳಿಗೆ ಬರ್ತೀರಾ ಅಂತಂದ್ರೆ ಅದು ಹುಲಿಗಿ ಕ್ಷೇತ್ರಕ್ಕೂ ಕೂಡ ಭೇಟಿ ನೀಡಿ ದೇವಿಯ ದರ್ಶನವನ್ನ ಪಡೆದುಕೊಂಡು ಅವಳ ಆಶೀರ್ವಾದಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡ್ಕೊಳ್ಳಿ.
ಹಾಗೆ ನಮ್ಮ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ರೆ ನಮ್ಮ ಚಾನೆಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. Bye bye friends.
Bye bye, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.